ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ನಾಗವೇಣಿ ಪಾಟೀಲ್ ಮಾತಾಡ್ತಿರೋದು. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ನಾನು ಬಂದು ಈ ಬ್ಲಾಗ್ನ ಮಂಗಳವಾರದ್ದು ಸ್ವಲ್ಪ ಮತ್ತು ಇವತ್ತು ಪಂಚಮಿ ಹಬ್ಬದ ಬ್ಲಾಗ್ ಕೂಡ ಸ್ವಲ್ಪ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ, ನೀಟಾಗಿ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ಕುಂಕುಮ ಎಲ್ಲ ಹಚ್ಚಿದ್ದೆ ಬಾಗಿಲಿಗೆ. ಸೊ ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮಂಗಳವಾರ ದಿನ ನಾನು ಮಂಗಳಗೌರಿ ವ್ರತ ಮಾಡ್ತಾಯಿದ್ದೆ ಮೊದಲು. ಇವಾಗ ಮುಗಿಸಿದ್ದೀನಿ, 2-3 ವರ್ಷ ಆಯಿತು ಮುಗಿಸಿ. ಇವಾಗೂ ಕೂಡ ಮಂಗಳವಾರ ಬಂದರೆ ಮಾಮೂಲಿ ಸಿಂಪಲ್ಲಾಗಿ ಮಾಡ್ತೀನಿ. ಅದು ವ್ರತ ಬಿಡೋಂಗಿಲ್ಲ, ಒಂದೇ ಸತಿ ಕಂಟಿನ್ಯೂ ಮಾಡಬೇಕಂತೆ, ಹಾಗಾಗಿ ಮಾಡ್ತಿರ್ತೀನಿ. ಅಂದರೆ ಆಡಂಬರ ಮಾಡಲ್ಲ, ಸಿಂಪಲ್ಲಾಗಿ ಮಾಡ್ಕೊತೀನಿ ಅಷ್ಟೇ. ತಿಂಗಳಲ್ಲಿ 4 ವಾರ ಬರುತ್ತೆ, 4 ವಾರ ಕೂಡ ನಾನು ಪೂಜೆ ಮಾಡ್ಕೊತೀನಿ. ಅವತ್ತಿನ ದಿನ ಎಲ್ಲ ಮಂಗಳವಾರ ದಿನದಂದು ಎಲ್ಲ ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡೆ ಎಲ್ಲ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಹಾಗೆ ದೇವ್ರ ಮುಖ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎಲೆ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ನಾನಿಲ್ಲಿ ಪೀತಾಂಬರಿ ಹಾಕಿ ತೊಳೆದಿಲ್ಲ, ಉಪ್ಪು ಸ್ವಲ್ಪ ಹುಣಸೆಹಣ್ಣು ಹಾಕಿ ತೊಳ್ಕೊಂಡು ಇಟ್ಕೊಂಡು ವಾಶ್ ಬಟ್ಟೆಯಿಂದ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿನಿ. ನಾನು ತೆಂಗಿನಕಾಯಿ ಈ ಥರ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಅರಿಶಿನ ಹಚ್ಕೊಂಡು ಅದಕ್ಕೆ ಕುಂಕುಮ ಮತ್ತು ಅರಿಶಿನ ಬೊಟ್ಟಿಟ್ಟು ಈ ಥರ ಅಲಂಕಾರ ಮಾಡ್ಕೊಂಡಿದ್ದೆ. ಮುಖ ಕೂಡ ಈ ಥರ ರೆಡಿ ಮಾಡಿದ್ದೀನಿ ನೋಡಿ. ಫೈನಲಾಗಿ ಲುಕ್ ಈ ಥರ ಆಯಿತು ಮಂಗಳಗೌರಿದು. ಮಂಗಳಗೌರಿ ವ್ರತ ಬುಕ್ಕು ಓದಬೇಕು ಅಂದಲ್ವ, ಇದೆ ನೋಡಿ. ಮಂಗಳವಾರಕ್ಕೊಂದು ಟೈಮು, ಶ್ರಾವಣದ 4 ವಾರ ಬರುತ್ತೆ. 4 ವಾರನೂ ಇದು ಅಷ್ಟೋತ್ತರ ಶತನಾಮ ಪೂಜಾ ವ್ರತಾರಂಭ, ಅದನ್ನು 108 ಇರುತ್ತೆ ಅದು ಮಂತ್ರ. ಅದನ್ನು ನಾವು ಪಠನೆ ಮಾಡಬೇಕಾಗುತ್ತೆ ಪೂಜೆ ಎಲ್ಲ ಮುಗ್ದಿಂದ. ಹಾಗೆ ಮನೆ ಪಕ್ಕ ಒಂದು ಬನ್ನಿ ಮರ ಕೂಡ ಇತ್ತು, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದೆ. ನಾನು ತಿಂಡಿ ತಿನ್ನೋಕ್ಕಿಂತ ಮೊದಲೇ ಈ ಪೂಜೆನೆಲ್ಲ ಮುಗಿಸ್ಕೊಂಡು ಆ ನಂತರ ತಿಂಡಿ ತಿನ್ಕೊತೀನಿ. ಸೊ ಅವತ್ತು ನೂಡಲ್ಸ್ ಮಾಡಿದ್ದೆ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ನಂತರ ತಿಂಡಿ ಮಾಡಿಕೊಂಡೆ. ನನ್ನ ಮಗು ಕೂಡ ಬಾಕ್ಸಿಗೆ ಅದನ್ನೇ ಹಾಕಿ ಕಳಿಸಿದ್ದೆ. ಇವತ್ತು ಪಂಚಮಿ ಹಬ್ಬ, ಹ್ಯಾಪಿ ನಾಗರ ಪಂಚಮಿ ಎಲ್ಲರಿಗೂ ಕೂಡ. ನಾನು ಈ ಥರ ಪೂಜೆ ಮಾಡಿದ್ದೀನಿ. ನಮ್ಮನೆ ನಾಗಪ್ಪ ಈ ಥರ ಇದೆ. ದೇವಸ್ಥಾನಕ್ಕೆ ಸಮೇತ ಹೋಗಿ ಬಂದೆ. ಮನೆಯಲ್ಲಿ ಕೂಡ ಹಾಲು ಎರಿತೀವಿ, ದೇವಸ್ಥಾನಕ್ಕೂ ಕೂಡ ಹೋಗ್ತೀವಿ. ಎಲ್ಲರೂ ಕೂಡ ಹಾಗೆ ಮಾಡೋದು ಅಂತ ಅಂದ್ಕೊತೀನಿ.
ಟೈಮ್ ಬಂದು 10:15 ಆಗಿತ್ತು. ನಾವು ದೇವಸ್ಥಾನಕ್ಕೆ ಹೋಗುವಾಗ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ಹಾಲು ತುಪ್ಪ ಎಲ್ಲ. ದೇವಸ್ಥಾನಕ್ಕೆ ಹೋಗುವಾಗ ವಿಡಿಯೋ ನನ್ನ ಮಗ ಮಾಡಿದ್ದಾನೆ, ಸೊ ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗಳಂತೂ ಒಂದು ನಿಮಿಷ ಸುಮ್ಮನೆ ಇರ್ತಿರಲಿಲ್ಲ. ಅದರಲ್ಲಿ ಬೇರೆ ನನಗೆ ಕೋಲ್ಡಾಗಿ ನಿಂದ್ರಕ್ಕೆ ಆಗ್ತಿರಲಿಲ್ಲ, ಅಷ್ಟು ಸುಸ್ತಾಗಿತ್ತು. ಸ್ವಲ್ಪ ಫೀವರ್ ಕೂಡ ಇತ್ತು. ಅದರಲ್ಲಿ ಇವತ್ತು ಹಬ್ಬ ಅಲ್ವಾ, ನಾವು ಮಲಗಿಬಿಟ್ರೆ ಮನೆಯಲ್ಲಿ ಮಾಡೋರೇ ಇರಲ್ಲ. ಅದರಲ್ಲೇ ಎದ್ದು ಮಾಡಿದೆ. ನಿಮಗೆ ಗೊತ್ತಾಗ್ತಿರ್ಬೋದು ನನ್ನ ವಾಯ್ಸಲ್ಲಿ ನಾನು ಮಾತಾಡ್ತಿರೋದು. ಫೈನಲ್ಲಾಗಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಹಾಲೆಲ್ಲ ಎರೆದು ಪೂಜೆ ಮಾಡಿಕೊಂಡು ಬಂದ್ವಿ. ನನ್ನ ಮಗಳು ಸುಮ್ಮನೆ ಇರ್ತಾನೇ ಇಲ್ಲ, ಅಲ್ಲಿ ಬರೇ ದೀಪ ಮುಟ್ಟಿದೆ, ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡೆ, ಕುಂಕುಮ ಹಚ್ಕೊಂಡೆ, ಬರೀ ಇದೇ ಥರ ಕಿತಾಪತಿ ಮಾಡ್ತಾಯಿದ್ಲು. ಪಾಪ ಅಲ್ಲಿ ನಮಸ್ಕಾರ ಮಾಡೋರು ಮತ್ತು ಪೂಜೆ ಮಾಡೋಕ್ಕೆ ಬಂದವ್ರಿಗೆ ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಪಾಪ ಅವರು ಸಣ್ಣೋಳು ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೊತಾಯಿದ್ರು. ನಾವು ಈ ಥರ ಹಾಲು ಎರೆಯೋದ್ರಿಂದ ದೇವರಿಗೆ ನಮ್ಮ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೇ ನಾನು ಮಲ್ಕೊಂಬಿಟ್ರೆ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಫೀವರ್ ಇದ್ದರೂ ಕೂಡ ಅದರಲ್ಲೇ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಯಾವುದನ್ನು ಬಿಡಲಿಲ್ಲ. ಎಡೆ ಹಿಡಿಯೋದು ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಮಾಡಿದೆ ಆಲ್ಮೋಸ್ಟು. ಆನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಬಂದು ಟ್ಯಾಬ್ಲೆಟ್ ತೊಗೊಂಡು. ನಮ್ಮ ಮನೆಯವರು ಪಡ್ಡು ಮಾಡೋಣ ಅಂದೇನೆ ಇಕ್ಕಿದ್ದೆ, ಅವರು ಪಡ್ಡು ಮಾಡಿಕೊಟ್ರು. ತಿಂದುಬಿಟ್ಟು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದೆ, ಸ್ವಲ್ಪ ರಿಲೀಫ್ ಅನ್ನಿಸ್ತು. ಸಾಯಂಕಾಲ ದೇವಸ್ಥಾನ, ಇದು ಸಾರಿ ದೇವಸ್ಥಾನ ಅಂತೀನಿ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಹೇಳಿದ್ದಾರೆ. ನೋಡಬೇಕು, ಕಡಿಮೆ ಆಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ. ಹಾಗೆ ನಮಸ್ಕಾರ ಎಲ್ಲ ಮಾಡಿ ಒಳಗಡೆ ಗಣೇಶ ಇದೆ, ಗಣೇಶನ ಗುಡಿ ಕೂಡ ಇದೆ ಅಲ್ಲಿ. ಗಣೇಶನ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬರುವಾಗ ಸ್ವಲ್ಪ ಹೂವು ಮತ್ತು ನೂಲು ಹಾಕಿರ್ತಾರಲ್ವ, ಅದು ಒಂದು ತಗೊಂಡು ಹೋದೆ. ಗಣೇಶನ ಗುಡಿಯಲ್ಲಿ ಸ್ವಲ್ಪ ಕುಂಕುಮ ತಗೊಂಡು. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. Thanks for watching.